Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ನಲ್ವಾ, ಈ ಸೀರೆದು ಕುಚ್ಚು ರೆಡಿ ಮಾಡ್ತಾ ಇದ್ದೀನಿ ಅಂತೇಳಿ. ಹಾಗಾಗಿ ಅವತ್ತಾಗಲೇ ಇಲ್ಲ, ಹಾಗಾಗಿ ಮಾರನೇ ದಿನದಿಂದ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀರಲ್ವ, ಅರ್ಧ ಹಾಕಿದ್ದೀನಿ, ಇನ್ನೂ ಅರ್ಧ ಕಂಪ್ಲೀಟ್ ಮಾಡಬೇಕಲ್ವ, ಹಾಗಾಗಿ ನಿಮಗೂ ಕೂಡ ತೋರಿಸ್ರಾಯ್ತು ಅಂಥೇಳಿ ಹಾಕ್ತಾಯಿದ್ದೀನಿ. ಇಲ್ಲಿ 3 ಸ್ಟೆಪ್ ನಾನು ಹಾಕಿದ್ದೀನಿ ಆಲ್ರೆಡಿ. ಕೆಲವೊಂದು ಗೊಂಡೆನ ಕಟ್ಟಬೇಕು, ಇನ್ನೂ ಕೆಲವೊಂದಕ್ಕೆ ನಾನು ಪರ್ಲ್ ಹಾಕ್ತಾಯಿದ್ದೀನಿ. ಪರ್ಲ್ ಒಂದು ಲೈನ್ ಬಿಟ್ಬಿಟ್ಟು ಮತ್ತೊಂದು ಲೈನ್ಗೆ ಪರ್ಲನ್ನು ಜೋಡಿಸ್ಕೊಂಡಿದ್ದೀನಿ. ಈ ಥರ ಜೋಡಿಸ್ಕೋದ್ರಿಂದ ನಮಗೆ ತುಂಬ ಈಸಿ ಆಗುತ್ತೆ. ನಾನು ಫಸ್ಟಿಗೆ ಹಾಕಬೇಕಾದ್ರೆ ಒಂದೊಂದು ಕಂಪ್ಲೀಟ್ ಮಾಡಿ ಹಾಕ್ಕೊಂಡು ಬರ್ತಾಯಿದ್ದೆ, ಬಟ್ ನನಗೆ ತುಂಬ ಲೇಟ್ ಆಗ್ತಾಯಿತ್ತು. ಹಾಗಾಗಿ ಈ ಥರ ಆದರೆ ಇದು ಆಗೋದಿಲ್ಲ, ಇನ್ನು ನಾನು ಫಾಸ್ಟಾಗಿ ಮಾಡ್ಕೋಬೇಕು ಅಂತೇಳಿ ಈ ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಅರ್ಧ ಹಾಕಿದ್ದೀನಲ್ವ, ಇನ್ನೂ ಅರ್ಧ ಫಿನಿಶ್ ಮಾಡೋದಿದೆ. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಆಮೇಲೆ ಹಾಕೋದು ಮಾಡ್ತಾಯಿದ್ದೆ. ಇನ್ನು ಅಮ್ಮು ಕೂಡ ಸ್ಕೂಲಿಂದ ಬಂದಳು, ಊಟ ಮುಗಿಸ್ಕೊಂಡು ಅವಳು ಕೂಡ ಮಲ್ಕೊಂಡಿದ್ದಾಳೆ. ಬಟ್ ಅವಳಿದ್ರೆ ನನಗೆ ಹಾಕೋದಕ್ಕೆ ಬಿಡೋದೇ ಇಲ್ಲ. ಪರ್ಲ್ ಜೋಡಿಸ್ತೀನಿ, ಆಮೇಲೆ ದಾರ ಎಲ್ಲ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಜಗ್ಗೋದು ಮಾಡೋದು ಮಾಡ್ತಾಯಿದ್ಲು. ಹಾಗಾಗಿ ಆ ಥರ ಮಾಡ್ತಾಯಿದ್ರೆ ನನಗೆ ಕೆಲಸ ಅಂತೂ ಬೇಗನೆ ಆಗೋದಿಲ್ಲ. ಹಾಗಾಗಿ ಅವಳನ್ನು ಊಟ ಮಾಡಿಸ್ಬಿಟ್ಟು ಮಲಗಿಸಿದ್ದೀನಿ. ಇನ್ನು ಕೆಲಸ ಎಲ್ಲ ನೀಟಾಗಿ ಮುಗಿಸ್ಕೊಂಡಿದ್ದೀನಿ, ಮನೆ ಕೆಲಸನೆಲ್ಲ. ಕೆಲಸ ಬೇಗ ಆಯಿತು ಅಂದರೆ ಈ ಥರ ವರ್ಕ್ಗಳನ್ನು ಮಾಡ್ಕೋಬೋದು. ಹಾಗಾಗಿ ಈಗ ಕೂತ್ಕೊಂಡಿದ್ದೀನಿ, ಎಷ್ಟೊತ್ತಿಗಾಗುತ್ತೋ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಇದನ್ನು ಇವತ್ತು ಫಿನಿಷ್ ಮಾಡಲೇಬೇಕು. ಬಟ್ ಇದು ಏನು ದಾರ ಪೋಣಿಸಿ ಹಾಕೋದಿದೆ ಅಲ್ವಾ, ತುಂಬಾ ಡಿಫಿಕಲ್ಟ್ ಇದೆ. ನಾನು ಒಂದು ಕಡೆ ಹಾಕ್ತಾ ಸ್ಟಾರ್ಟ್ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಬಿಚ್ಚೋಗ್ತಾಯಿತ್ತು. ಬಟ್ ಇದು ಒಂದೊಂದು ಸ್ಟೆಪ್ ಹಾಕಬೇಕಾದ್ರೂ ತುಂಬಾ ಕೇರ್ಫುಲ್ಲಾಗಿ ಹಾಕಬೇಕು. ಯಾಕಂದರೆ ಚಿಕ್ಕ ಚಿಕ್ಕ ಮಣಿ ಇರುತ್ತಲ್ವ, ಒಂದು ಕಡೆ ಪೋಣಿಸ್ಕೊಂಡ್ರೆ ಮತ್ತೊಂದು ಕಡೆ ಮಿಸ್ ಆಗ್ತಾಯಿತ್ತು. ಇಲ್ಲದೆ ಹೋದರೆ 4 ಪರ್ಲ್ಗಳನ್ನು ಒಂದೇ ಕಡೆ ಬರ್ತಾಯಿತ್ತು. ಈ ಥರ ಆಗ್ತಾಯಿತ್ತು. ಬಟ್ ನನಗಂತೂ ತುಂಬಾ ಡಿಫಿಕಲ್ಟ್ ಅಂತ ಅನಿಸ್ತಾ ಇದೆ. ಬಟ್ ನಾನಿದು ಡಿಸೈನು ಯಾವಾಗಲೂ ಹಾಕಿರೋದು, ಮತ್ತೆ ಟ್ರೈ ಮಾಡೇ ಇರಲಿಲ್ಲ. ಹಾಗಾಗಿ ನಮ್ಮ ಕಸ್ಟಮರ್ಗೆ ಒಂದು ಇರಲಿ ಅಂತೇಳಿ ಫೋಟೋಸ್ ಹಾಕ್ಬಿಟ್ಟಿದ್ದೆ, ಬಟ್ ಅವ್ರು ಇದನ್ನೇ ಸೆಲೆಕ್ಟ್ ಮಾಡಿದ್ರು. ಬಟ್ ನನಗೂ ಕೂಡ ರಿವಿಸನ್ ಆಗುತ್ತೆ ಅಂದ್ಕೊಂಡು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೇಸಿಕ್ಲಿ ಹೇಳಬೇಕು ಅಂದರೆ ಈ ಥರ ಡಿಸೈನ್ಗಳನ್ನು ಹಾಕ್ತಾ ಇರಬೇಕು, ಇದರಿಂದ ನಮಗೂ ಕೂಡ ಈಸಿ ಆಗುತ್ತೆ. ಆಮೇಲೆ ಕೆಲವೊಂದು ಟ್ರಿಕ್ಗಳನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಒಂದು ಸಾರಿ ಹಾಕ್ತಾ ಇರ್ತೀವ, ಆವಾಗೆಲ್ಲ ಟ್ರಿಕ್ಗಳು ಬರೋದಿಲ್ಲ. ನೆಕ್ಸ್ಟ್ ಟೈಮ್ ಹಾಕಬೇಕಾದ್ರೆ ಮತ್ತೊಂದು ಟ್ರಿಕ್ ಬರುತ್ತೆ, ಮತ್ತು ನೆಕ್ಸ್ಟ್ ಟೈಮ್ ಟ್ರೈ ಮಾಡಬೇಕಾದ್ರೆ ಈಸಿ ಆಗಿರುವಂಥ ಮೆಥಡನ್ನು ನಾವು ಫಾಲೋ ಮಾಡ್ಬೋದು. ಹಾಗಾಗಿ ಲಾಸ್ಟ್ ಟೈಮ್ ಹಾಕಿರೋದಕ್ಕಿಂತ ಈಗ ನಾನು ಟ್ರೈ ಮಾಡ್ತಾ ಇದ್ದೀನಲ್ವ, ಸ್ವಲ್ಪ ಈಸಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಇನ್ನು ಆಲ್ರೆಡಿ ಎಲ್ಲ ಪರ್ಲ್ಗಳನ್ನು ಹಾಕಿದ್ದೀನಿ. ಇನ್ನೂ ಒಂದು 4 ಸ್ಟೆಪ್ ಇದೆ, ನೋಡ್ತಾ ಇದ್ದೀರಲ್ವ ಆಚೆ ಕಡೆ. ಇನ್ನು ಅದಿಷ್ಟು ಕಂಪ್ಲೀಟ್ ಆಯಿತು ಅಂದರೆ ನಾವು ಪರ್ಲ್ಗಳು ಹಾಕಿದ್ಮೇಲೆ ಗಂಟುಗಳನ್ನು ಹಾಕಿರ್ತೀವಿ, ಮತ್ತೆ ಉದುರಬಾರ್ದು ಅಂಥೇಳಿ. ಅದೇನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಲೂಸ್ ಆಗ್ತಾ ಆಗ್ತಾ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಮತ್ತೆ ಕೆಳಗಡೆ ಗೊಂಡೆ ಕಟ್ಟಬೇಕು ಅಂದರೆ ಆ ಗಂಟನ್ನು ಬಿಚ್ಚಿಬಿಟ್ಟು ಆಮೇಲೆ ಅದು ಮತ್ತೆ ಟೈಟ್ ಮಾಡಿಕೊಂಡು ಆಮೇಲೆ ಬೇಕಾದಷ್ಟು ಎಳೆಗಳನ್ನು ಹಾಕ್ಕೊಂಡು ನಾವು ಗೊಂಡೆನ ಕಟ್ಟಬೇಕಾಗುತ್ತೆ. ಸೊ ಈ ಥರ ಮಾಡಬೇಕಾಗುತ್ತೆ. ಕೆಲಸಗಳನ್ನೋದು ತುಂಬ ಈಸಿ ಅಲ್ಲ, ಈ ಥರ ಕೆಲಸಗಳು ಮಾಡಿದವ್ರಿಗೆ ಗೊತ್ತಿರುತ್ತೆ. ಆದರೂ ಈ ಡಿಸೈನ್ ಇದೆ ಅಲ್ವಾ, ತುಂಬಾ ಇಷ್ಟ ಆಯಿತು ನನಗಂತೂ. ಸೊ ಹಾಕುವಾಗ ಸ್ವಲ್ಪ ಡಿಫಿಕಲ್ಟ್ ಅನಿಸುತ್ತೆ, ಇಲ್ಲ ಅಂತಲ್ಲ, ಬಟ್ ಹಾಕಿದ ಮೇಲೆ ತೋರಿಸ್ತೀನಿ ನಿಮಗೆ ಇದು ಯಾವ ಥರ ಕಾಣಿಸುತ್ತೆ, ಹಾಗೆ ಎಷ್ಟು ಲುಕ್ ಕೊಡುತ್ತೆ ಅನ್ನೋದನ್ನು ಕೂಡ ನಿಮಗೂ ಕೂಡ ತೋರಿಸ್ತೀನಿ. ನಾನು ಹಾಕಿರುವಂಥ ಕಸ್ಟಮರ್ಗೆಲ್ಲ ಈ ಥರ ಡಿಸೈನ್ಗಳು ಸ್ವಲ್ಪ ಹಾಕಿರೋರು ರೇರ್ ಅಂತ ಹೇಳ್ಬೋದು. ಸೊ ಎಲ್ಲೋ ಒಬ್ಬರು ಇಷ್ಟಪಟ್ಟು ಈ ಥರ ಡಿಸೈನನ್ನು ಸೆಲೆಕ್ಟ್ ಮಾಡ್ತಾರೆ. ತುಂಬ ಕ್ಯೂಟ್ ಇದೆ, ಹಾಗೆ ತುಂಬ ಲುಕ್ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಕಾಂಬಿನೇಷನ್ ಕಲರ್ ಕೂಡ ತುಂಬ ಚೆನ್ನಾಗಿತ್ತು ಅಂದರೆ ಹಾಕ್ಬೋದು. ಇದು ಹಾಕೋದ್ರಲ್ಲಿ ನಿಮಗೆ ಇನ್ನೊಂದು ಟ್ರಿಕ್ ಹೇಳ್ತೀನಿ, ನೀವು ಕೂಡ ಟ್ರೈ ಮಾಡಿ. ನೀವು ಬ್ಲೌಸ್ಗಳೆಲ್ಲ ಹೊಲ್ಸ್ಕೊತಾ ಇರ್ತೀರಲ್ವ, ಇನ್ನು ಬ್ಯಾಕ್ ಸೈಡ್ ಡಿಸೈನ್ ಮಾಡ್ಕೊಂಡಿದ್ರೆ ಈ ಥರದ್ದು ಡಿಸೈನನ್ನು ಒಂದು ನಾಲ್ಕು ನಾಲ್ಕು ಪೀಸನ್ನು ಹಾಕ್ಕೊಂಡು ಬ್ಲೌಸನ್ನು ವರ್ಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ತೋಳು ಇರುತ್ತಲ್ವ, ತೋಳುಗಳೇ ಕೆಳಗಡೆ ಉದ್ದ ಇಟ್ಟರಂದರೆ ಈ ಥರ ಲೆಂತ್ ಇಡೋದು ಬೇಡ, ಬಟ್ ಶಾರ್ಟಾಗಿ ತೋಳುಗಳನ್ನು ಯೂಸ್ ಮಾಡ್ಕೊಂಡ್ರಿ ಅಂದರೆ ಅಲ್ಲಿ ಕೂಡ ಒಂದು ಪಾಯಿಂಟಿಂದ ಮತ್ತೊಂದು ಪಾಯಿಂಟ್ಗೆ ಗ್ಯಾಪ್ ಇಟ್ಕೊಂಡು ಈ ಥರ ಡಿಸೈನನ್ನು ಮಾಡ್ಕೊಳ್ಳಿ, ತುಂಬ ಸಖತ್ತಾಗಿ ಕಾಣಿಸುತ್ತೆ. ಸೊ ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಯಾಕಂದರೆ ಈಗ ಈ ಥರ ಸೀರೆಗಳಿಗೆ ನಾವು ಕೆಳಗಡೆ ಕುಚ್ಚು ಹಾಕಿರ್ತೀವ, ಬಟ್ ಬ್ಲೌಸು ಕೂಡ ಇದೇ ಥರ ಇತ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಹೇಳಿ ಮಾಡಿಸ್ದಿರೋ ಹಾಗೆ ಆಗುತ್ತೆ. ಹಾಗಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ನಮಗೆ ಬ್ಲೌಸೆಲ್ಲ ಕೊಟ್ಟಿಲ್ಲ ಅಲ್ವಾ, ಸೊ ಹಾಗಾಗಿ ಬ್ಲೌಸ್ಗೆ ನಾನು ಇದನ್ನು ಹಾಕ್ತಾಯಿಲ್ಲ. ಸೊ ಬ್ಲೌಸ್ ಯಾರಾದರೂ ಹೊಲ್ಕೊಳ್ಳೋರಾದರೆ ಬಟ್ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಫೈನಲ್ ಆಗಿ ನಂದು ಎಲ್ಲ ಕಡೆ ಹಾಕಿದ್ದೀನಿ ಕಂಪ್ಲೀಟಾಗಿ. ಇನ್ನು ಕಂಪ್ಲೀಟಾಗಿ ಇದು ಫಿನಿಶ್ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸ್ತಾ ಇದೆ. ಇದರಿಂದ ಆದಂಥ ನನಗೆ ಎಕ್ಸ್ಪೀರಿಯೆನ್ಸ್ ಏನು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ, ಕೇಳಿ.
ಡಿಸೈನ್ ಹಾಕ್ತಾ ಸೊ ಕಂಪ್ಲೀಟ್ ಆಯಿತು. ಸೊ ಇನ್ನೇನಿಲ್ಲ, ಗೊಂಡೆ ಕಟ್ಟಬೇಕು. ಸೊ ಈ ಡಿಸೈನ್ ಮಾತ್ರ ಹಾಕಕ್ಕೆ ಹೋಗಬೇಡಿ. ತುಂಬ 3 ಡೇಸ್ ಆಯಿತು ನಾನು ಹಾಕ್ತಾ ಇರೋದು, ಕಂಪ್ಲೀಟ್ ಆಗ್ತಾನೇ ಇಲ್ಲ. ಕೂತ್ಕೊಳ್ಳೋದು ಮತ್ತು ಸ್ವಲ್ಪ ಹಾಕೊಳ್ಳೋದು, ಮತ್ತು ಮಲ್ಕೊಳ್ಳೋದು, ಕೂತ್ಕೊಳ್ಳೋದು, ಹಾಕೋದು, ಮಲ್ಕೋದು, ಇದೇ ಥರ ಆಗ್ತಾಯಿದೆ. ಸೊ ಹಾಗಾಗಿ ಈ ಡಿಸೈನ್ ಹಾಕಬೇಕಾಯಿತು ಅಂದರೆ ನೀವು ಏನಿಲ್ಲ ಅಂದರೂ ಒಂದು 4-5 ಡೇಸ್ ಆದರೂ ಬೇಕೇ ಬೇಕು ಕಂಪ್ಲೀಟಾಗಿ ನಿಧಾನಕ್ಕೆ ಹಾಕಬೇಕು ಅಂದರೆ. ಸೊ ಬೇಗ ಬೇಗ ಹಾಕಬೇಕಂದ್ರೆ ಈ ವರ್ಕ್ ಮಾತ್ರ ಆಗೋದೇ ಇಲ್ಲ. ಸೊ ಹಾಕಬೇಕಾದ್ರೆ ತುಂಬಾ ಕಷ್ಟ, ಬಟ್ ತುಂಬಾ ಟೈಮ್ ತಿನ್ನುತ್ತೆ. ಬೇರೆ ಕೆಲಸಗಳು ಮಾಡ್ಕೋಬೇಕು ಅಂದರೆ ಆಗೋದೇ ಇಲ್ಲ. ಸೊ ಹಾಗಾಗಿ ಇದೊಂದು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಪೂರ್ತಿ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಸೀರೆ ಅಂತೇಳಿ. ಇದಕ್ಕೆ ಎರಡು ಕಲರ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ಗ್ರೀನ್ ಅಥವಾ ಸೊ ಗೋಲ್ಡ್ ಕಲರ್. ಈಗ ಆಲ್ರೆಡಿ ಗೋಲ್ಡ್ ಕಲರ್ನಲ್ಲಿ ಹಾಕಿದ್ದೀನಲ್ವ, ಹಾಗಾಗಿ ಆರೆಂಜ್ ಕಲರ್ ಮತ್ತು ಗ್ರೀನ್ ಮಿಕ್ಸ್ ಮಾಡಿಬಿಟ್ಟು ಗೊಂಡೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಪೂರ್ತಿ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ. ಚೆನ್ನಾಗಿತ್ತು ಅಂದರೆ, ತುಂಬ ಇಷ್ಟ ಆಯಿತು ಅಂದರೆ ಮತ್ತೊಂದು ಸರಿ ಟ್ರೈ ಮಾಡ್ತೀನಿ ಬೇರೆ ಯಾರ್ದಾದ್ರೂ ಸೀರೆಗೆ. ಇಲ್ಲದೆ
ಇನ್ನೂ ಒಂದು ಮೆಥಡ್ನಲ್ಲಿ ನಾನು ಬೇರೆ ಸೀರೆ ಯಾರ್ದಾದ್ರೂ ಸಿಕ್ತು ಅಂದರೆ ಅದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಸಿ ಸೆಕ್ಷನ್ ಆದವರು ಈ ಥರದ ವರ್ಕ್ಗಳು ಮಾಡೋದು ಸ್ವಲ್ಪ ಕಷ್ಟನೇ ಅಂತ ಅನ್ಕೋಬೋದು, ಯಾಕಂದರೆ ಬ್ಯಾಕ್ ಪೇನ್ ಎಲ್ಲ ಬರುತ್ತೆ. ಸೊ ಇದು ಕೂತ್ಕೊಂಡು ಹಾಕಬೇಕಲ್ವ, ಸೊಂಟ ನೋವೆಲ್ಲ ಬಂದುಬಿಡುತ್ತೆ, ಆಮೇಲೆ ನರ ಎಲ್ಲ ಹಿಡ್ಕೊಂಬಿಡುತ್ತೆ. ನಾನು ವಾಕ್ ಮಾಡ್ತಾ ಈ ಕೂತ್ಕೊಂಡು, ನಿಂತ್ಕೊಂಡು, ಮಲ್ಕೊಂಡು, ಸೊ ಈ ಥರ ಮಾಡ್ಕೊಂಡು ಇದೊಂದು ವರ್ಕ್ ಮಾಡ್ಕೊಂಡಿದ್ದೀನಿ. ಬಟ್ ನನಗೊಂದು ಅಲ್ಲೊಂದು ಏನೋ ಒಂದು ಇಂಟ್ರೆಸ್ಟು, ಈ ಥರದ್ದು ಹೊಸದು ಮಾಡ್ಕೋಬೇಕು, ಹೊಸದನ್ನು ಕಲಿಬೇಕು ಅನ್ನೋದನ್ನು. ಸೊ ನೀವು ಕೂಡ ಹಾಗೇ ಇದ್ದೀರಾ, ಹಾಂ, ನೀವು ಕೂಡ ಇದೇ ಥರ ಥಿಂಕ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ?
10 ಗಂಟೆಗೆ ಹಾಕ್ತಾ ಕೂತ್ಕೊಂಡಿದ್ದೀನಿ, ಇನ್ನೂ ಆಗ್ತಾಯಿಲ್ಲ. ಸೊ ನಾಷ್ಟ ತಿಂದ ಮೇಲೆ ಕೂತ್ಕೊಂಡಿದ್ದೀನಿ, ಏನೂ ಕೆಲಸ ಮಾಡಿಲ್ಲ, ಆದರೂ ಕೂಡ ಆಗಿಲ್ಲ. ಸೊ ನಮ್ಮ ಔಷಧಿ ಫಸ್ಟ್ ಟೈಮ್ ಊಟ ನಾಷ್ಟ ಎಲ್ಲ ಆಯಿತು. ಈಗ ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಊಟ ಮಾಡ್ತಾ ಇದ್ದಾಳೆ. ಸೊ ಹಾಗಾಗಿ ನಾನು ಕೂಡ ಅವಳ ಜೊತೆ ಕೂತ್ಕೊಂಡು ಊಟ ಮಾಡ್ತೀನಿ. ಇಲ್ಲದೆ ಹೋದರೆ ಒಬ್ಬಳಿಗೆ ಕೂತ್ಕೊಂಡು ಊಟ ಮಾಡೋದಕ್ಕೆ ತುಂಬ ಬೇಜಾರಾಗ್ಬಿಡುತ್ತೆ. ಸೊ ನಾನು ಊಟ ಮುಗಿಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಬಟ್ ಎಷ್ಟೊತ್ತಿದ್ರೂ ಇವತ್ತು ಕಂಪ್ಲೀಟಾಗಿ ಮುಗಿಸೇ ನಾನು ಬೇರೆ ವರ್ಕ್ ಸ್ಟಾರ್ಟ್ ಮಾಡೋದು. ಸೊ ನಮ್ಮಮ್ಮ ಕೂಡ ಸ್ಕೂಲಿಂದ ಬಂದಳು, ಈಗ ರೆಸ್ಟ್ ಮಾಡ್ತಾ ಇದ್ದಾಳೆ. ಹಲೋ ಕೊಡ್ತಿ. ಸೊ ಮತ್ತೆ ಈ ಬ್ಲಾಗ್ ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ, ಸಾಯಂಕಾಲದಿಂದ.
ಫ್ರೆಂಡ್ಸ್, ನಂದಂತೂ ಊಟ ಅಂತೂ ಆಯಿತು. ಸೊ ಮಲ್ಕೊಂಡಿದ್ನಲ್ವ, 2 ಅವರ್ಸ್ ಮಲ್ಕೊಂಡಿದ್ದೆ. ಬಟ್ ಮತ್ತೆ ಹಾಕಬೇಕು ಅಂಥೇಳಿ ನೆನಪು ಬಂದುಬಿಡ್ತು. ಹಾಗಾಗಿ ಎದ್ದ ತಕ್ಷಣ ನಾನು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಅರ್ಧ ಮುಗಿಸಿದ್ದೀನಿ, ಇನ್ನೂ ಅರ್ಧ ಇತ್ತು. ಹಾಗಾಗಿ ಈ ವಿಡಿಯೋನ ಅವರೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಸೊ ನಾನು ಮಲ್ಕೊಂಡ್ಬಿಟ್ಟಿದ್ನಲ್ವ, ಆವಾಗ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮು ಅಂತೂ ಎದ್ಮೇಲೆ ತುಂಬ ಫ್ರೆಶ್ ಆಗಿರ್ತಾಳೆ. ಹಾಗಾಗಿ ಅವಳು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ಲಂತೆ. ಹಾಗಾಗಿ ನಮ್ಮ ಮೌಶಿ ಅವಳನ್ನು ಕರ್ಕೊಂಡು ಆ ಸ್ಕೂಲಲ್ಲಿ ಏನಾಯಿತು, ಇವತ್ತೇನಾಯಿತು, ಸೊ ನಿಮ್ಮ ಸ್ಕೂಲಲ್ಲಿ ಯಾರೆಲ್ಲ ಹೇಗೆ ಕಲಿಸ್ತಾ ಇದ್ದಾರೆ, ನೀನೇನು ಕಲ್ತಿದ್ದೀಯಾ ಅನ್ನೋದನ್ನು ಕೇಳ್ಕೊಂಡು ಕೆಲಸ ಮಾಡಿಸ್ಕೋತಾರೆ ಅವಳ ಕೈಯಿಂದ. ಇಲ್ಲದೆ ಹೋದರೆ ತುಂಬ ಮನೆ ತುಂಬಾ ಗಲೀಜು ಮಾಡೋದು ಈ ಥರ ಮಾಡ್ತಾ ಇರ್ತಾಳೆ ಒಂದೊಂದು ಸಾರಿ.
ಹಾಗಾಗಿ ಅವಳನ್ನು ಕರ್ಕೊಂಡು ನಾನು ಕೂಡ ಅಡುಗೆನ ಮಾಡ್ತೀನಿ ಅಂತ ಹೇಳ್ತಾ ಇದ್ಲಂತೆ. ಹಾಗಾಗಿ ಅವಳನ್ನು ಕರ್ಕೊಂಡು ಇವರು ಕೆಲಸನ ಮಾಡಿಸ್ಕೋತಾ ಇದ್ದಾರೆ. ಇನ್ನು ನಾನು ಕೂಡ ಎದ್ನಲ್ವ, ಎದ್ಮೇಲೆ ಅದೆಷ್ಟು ವರ್ಕನ್ನು ಕಂಪ್ಲೀಟ್ ಮಾಡಿದ್ದೀನಿ. ಎಷ್ಟೊತ್ತಾಯ್ತಪ್ಪ ಬೆಳಿಗ್ಗೆಯಿಂದ ಹಾಕ್ತಾ ಇರೋದು. ಒಂದೇ ದಿನದಲ್ಲಿ ಹಾಕಬೇಕು ಅಂದರೆ ನಾವು ಎಕ್ಕಡಿನೂ ಕೂಡ ಹೋಗಬಾರ್ದು, ಕೂತಲ್ಲೇ ಕೂತ್ಕೊಂಡಿದ್ರೆ ಆಗುತ್ತೆ. ಮಕ್ಕಳಿರುವಾಗ ಮನೆಯಲ್ಲಿ ಆ ಥರ ವರ್ಕ್ಗಳು ಮಾಡ್ಕೋಬೇಕಾದ್ರೆ 2-3 ಡೇಸ್ ಅಂತೂ ಆಗಲೇಬೇಕು. ಸೊ ಹಾಗಾಗಿ ನಾನು ಕೂಡ ಎದ್ಮೇಲೆ ಸ್ವಲ್ಪ ಮುಖ ತೊಳ್ಕೊಂಡಿದ್ದೀನಿ. ಅದಾದಮೇಲೆ ಇವತ್ತೆಲ್ಲ ಹಚ್ಕೊಂಡಿದ್ದೀನಿ ನೋಡಿ, ಅದೂ ಕೂಡ ಲೈಟಾಗಿ ಕಾಣಿಸ್ತಾ ಇದೆ. ಅದಲ್ಲದೆ ಹಿಂಗೆ ಕೈ ಹಿಡ್ಕೊಂಡು ಮಲ್ಕೊಂಡಿದ್ದೀನಲ್ವ, ಹಾಗಾಗಿ ತುಂಬಾ ಇಲ್ಲಿ ಮೇಲ್ಗಡೆ ಎಲ್ಲ ಬಳೆ ಇದೆ ಅಲ್ವಾ, ಅದು ನೆಟ್ಬಿಟ್ಟಿತ್ತು. ಏನಾಗಿದೆ ಅಂತೇಳಿ ಕೇಳ್ತಾ ಇದ್ದೆ. ಅದು ಬಳೆ ಕಲರ್ ಇದೆ ಅಲ್ವಾ, ಅದು ಹತ್ಕೊಂಡಿದೆ ಅಂತ ಅನಿಸುತ್ತೆ. ತುಂಬ ಡಾರ್ಕಾಗಿ ಕಾಣಿಸ್ತಾ ಇತ್ತು, ಹಾಗೆ ಇದರಲ್ಲಿ ಲೈಟಾಗಿ ಕಾಣಿಸ್ತಾ ಇದೆ ಅಷ್ಟೇ. ಅದರಲ್ಲೂ ತುಂಬ ಹೆಡ್ಡೇಕ್ ಬೇರೆ ಆಗ್ತಾಯಿತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿರೋದು ತುಂಬಾ ಒಂಥರ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಈಗ ನಮಗೂ ಸಿ ಸೆಕ್ಷನ್ ಆಗಿಬಿಟ್ಟಿದೆ, ಈ ಥರ ವರ್ಕ್ ಮಾಡೋದು ತುಂಬಾ ಕಷ್ಟ. ಸ್ವಲ್ಪ ರೆಸ್ಟ್ ಮಾಡಿಕೊಂಡು ವರ್ಕ್ ಮಾಡ್ಕೋಬೇಕು. ಯಾರಾದರೂ ಮಾಡೋರಾದರೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಹೋಗಬೇಡಿ, ಈಗ ಗೊತ್ತಾಗಲ್ಲ, ಮುಂದೆ ನೆಕ್ಸ್ಟ್ 50 ಇಯರ್ಸ್ ಆದಮೇಲೆ ಗೊತ್ತಾಗುತ್ತೆ, ಪೇಯ್ನ್ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ನೀವು ಕೂಡ ಮಾಡೋಕ್ಕೆ ಹೋಗಬೇಡಿ, ರೆಸ್ಟ್ ಇಂಪಾರ್ಟೆಂಟು. ನಾವು ಆರೋಗ್ಯವಾಗಿದ್ರೇ ನಮ್ಮ ಫ್ಯಾಮಿಲಿ ಕೂಡ ಆರೋಗ್ಯವಾಗಿ ಇರುತ್ತೆ. ಸೊ ಹಾಗಾಗಿ ನಮ್ಮ ಔಷಿ ಕೂಡ ಬೈತಾಯಿದ್ರು, ಏನು ಕಂಟಿನ್ಯೂಸ್ ಆಗಿ ಹಾಕ್ತಾ ಇದೀಯಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಆಮೇಲೆ ಹಾಕು ಅಂಥೇಳಿ ಹೇಳ್ತಾಯಿದ್ರು. ಇನ್ನು ಅವ್ರು ಹೇಳುವಾಗ್ಲೂ ನಾನು ಅದನ್ನೇ ಮಾಡಿದ್ರೆ ತುಂಬ ಬೈಸ್ಕೊಂಬಿಡ್ತೀನಿ ಅಂತ ಹೇಳಿಬಿಟ್ಟು ಮಲ್ಕೊಂಡಿದ್ದೆ. ಅದಾದಮೇಲೆ ಟೀ ಕೂಡ ಮಾಡಿದ್ರು, ಟೀ ಕೂಡ ಕುಡಿದ್ವಿ. ಇನ್ನೂ ನಮ್ಮಮ್ಮಂದು ಮಾತು ಮುಗಿತಾನೇ ಇಲ್ಲ, ಕಂಟಿನ್ಯೂಸ್ ಆಗಿ ಮಾತಾಡ್ತಾನೇ ಇದ್ಲು. ವಿಡಿಯೋ ಮಾಡ್ಕೋತಾ ಇದ್ದಾಳೆ ನೋಡಿ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾಳೆ. ಆಕೆ ಅವಳಿಗೆ ವಿಡಿಯೋಸ್ ಅಂದರೆ ಇಷ್ಟ ಆಗೋದಿಲ್ಲ, ತಾನೇ ಕ್ಯಾಮ್ರಾ ಇಟ್ಕೊಂಡು ಮಾಡ್ಕೋಬೇಕು, ಅದು ತುಂಬ ಇಷ್ಟ ಆಗುತ್ತೆ. ಇಲ್ಲದೆ ಹೋದರೆ ಅವಳೇ ಒಂದೊಂದು ಸಾರಿ ನನ್ನ ವಿಡಿಯೋಗಳಿಗೆ ಅವಳೇ ಕ್ಯಾಮ್ರಾನ ಹಿಡಿತಾಳೆ ಮೊಬೈಲು, ಅವಳಿಗೆ ಅದು ತುಂಬ ಇಷ್ಟ ಆಗಿಬಿಡುತ್ತೆ. ಸೊ ಇವತ್ತು ಫುಲ್ ಡೇ ಅಮ್ಮನ ಜೊತೆ ಮತ್ತು ನನ್ನ ವರ್ಕ್ ಜೊತೆ ಇದೇ ರೊಟೀನ್ ಇವತ್ತು ಇದೇ ಆಗಿಬಿಟ್ಟಿತ್ತು. ಸೊ ಕಂಪ್ಲೀಟಾಗಿ ಹಾಕಬೇಕು ಅಂತ ಅಂದ್ಕೊಂಡ್ರೆ ಫಿನಿಶ್ ಮಾಡಲೇಬೇಕು. ನಮ್ಮಮ್ಮ ಹಿಂದಿ ಟ್ರೈ ಮಾಡ್ತಾ ಇದ್ದಾಳೆ ಮಾತಾಡೋದು.
किचन में जाने का, लाने का, खाने का, बस इतना ही काम है।
ತಿಂದಕ್ಕೆ ಬರ್ತಾನೆ.
आज क्या बनाएगी तू बता?
ರೋಟಿ ಚಾವಲ್.
चुप बैठ, चुप बैठ, कैसे करो?
काम करो।
चुप बैठ, काम करो।
आप कर रहे ना काम, इतना कर रहे कर रहे, हाथ दुख रहे मेरे।
चुप बैठ, काम करो।
तो हाथ दुख रहे मेरे काम कर।
चुप बैठ।
चुप बैठने से क्या होता है?
पागल, चुप बैठ।
अभी मैं पागल, तुम कौन है?
चुप बैठ है, चुप बैठ। काम करो, चुप बैठ, काम करो।
पागल की काम करने से नहीं होते बाबा।
चुप बैठ, काम करो।
अभी क्या बोलती, सुन सुन सुन, मेरा बात सुन। पागल की
चुप बैठ, चुप बैठ, काम करो, चुप बैठ, काम करो।
मेरा बात तो सुन पूरा।
सुन।
एक बार सुनो बस। पागल की पोती
एक नहीं, दो नहीं, चुप बैठ, बात करो।
पागल की पोती क्या होती है? वो भी पागल होती है ना। मेरा पोती है ना तुम।
चुप बैठ, काम करो।
अच्छा, बोर हो जाता है बाबा।
चुप चुप, बाय बाय, मैं तो
ऐसा बोलने का, ऐसा बात करो, वही कन्नड़ा में है ना, हिंदी में ऐसा बोलो, काम करो बोलते हैं ना, बोर हो रहे हैं ना।
ಫ್ರೆಂಡ್ಸ್, ಇನ್ನು ನೈಟ್ ಅಡುಗೆನ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ಇನ್ನು ಆಲ್ರೆಡಿ ಅಡುಗೆ ಆಗಿದೆ, ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಫ್ರೆಶ್ ಆಗಿ. ಸೊ ಚಿತ್ರಾನ್ನ ಬೇಡ್ತಾಯಿದ್ರು, ಹಾಗಾಗಿ ಚಿತ್ರಾನ್ನ ರೆಡಿ ಮಾಡಿದ್ದೀವಿ. ಇನ್ನು ಒಂಥರ ಸ್ವೀಟ್ ರೆಡಿ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಸೊ ಇಷ್ಟೇ ಮಾಡಿದ್ದೀವಿ. ನೈಟು ಅಷ್ಟೊಂದು ಬೇರೆ ಅಡುಗೆ ಏನು ಮಾಡೋಕ್ಕೆ ಹೋಗಲ್ಲ. ಸೊ ಮಧ್ಯಾಹ್ನದ್ದೇ ಸ್ವಲ್ಪ ಇದೆ ಅಲ್ವಾ, ಅದೊಂದಿಷ್ಟು ಮತ್ತು ಇದೊಂದಿಷ್ಟು ಆದರೆ ಕರೆಕ್ಟ್ ಆಗಿಬಿಡುತ್ತೆ. ಇನ್ನು 7:30ಗೆ ಅಡುಗೆನ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಯಾಕಂದರೆ ಮಕ್ಕಳು ಬೇಗ ಊಟ ಮುಗಿಸ್ಕೊಂಡು ಮಲ್ಕೊಂಡ್ರೆ ಬೆಳಿಗ್ಗೆ ಬೇಗ ಏಳ್ತಾರಲ್ವ, ಹಾಗಾಗಿ. ಫ್ರೆಂಡ್ಸ್, ಇನ್ನು ಮಿಕ್ಕಿರೋದು ಗೊಂಡೆ ಕಟ್ಟೋದಿದೆ ಅಲ್ವಾ, ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಸೊ ಅದೆಷ್ಟು ಕಟ್ಕೊಂಡಂದರೆ ಇನ್ನು ಕಂಪ್ಲೀಟಾಗಿ ವರ್ಕ್ ಆದ ಹಾಗೆಯೇ. ಇನ್ನು ಕಂಪ್ಲೀಟಾಗಿ ಕಟ್ಟಿದ ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇದು ಗೊಂಡೆ ಕಟ್ಟೋದು ತುಂಬ ಈಸಿ ಆಗಿಬಿಡುತ್ತೆ, ಅಷ್ಟೊಂದು ಟೈಮ್ ಏನೂ ತಿನ್ನೋದಿಲ್ಲ, ಆರಾಮ್ಸೆ ಆಗಿ ಹಾಕ್ಬೋದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಸೊ ಫೈನಲಿ ಲುಕ್ಕು ಈ ಥರ ಬರುತ್ತೆ. ನಾನಿಲ್ಲಿ ಆರೆಂಜು ಮತ್ತು ಡಾರ್ಕ್ ಗ್ರೀನ್ ತೊಗೊಂಡಿದ್ದೀನಿ. ಸಾರಿ ಇರೋದೇ ಇದೇ ಕಲರ್ ಇದೆ ಅಲ್ವಾ, ಹಾಗಾಗಿ ಇದನ್ನೇ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಸೊ ಈ ಥರ ಡಿಸೈನ್ ಬರುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ನಾವು ಹಾಕಬೇಕಾದ್ರೆ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ ನೋಡೋದಕ್ಕೆ, ಇದನ್ನು ಆ ಡಿಸೈನು ಚೆನ್ನಾಗಿಲ್ಲ, ಬೇರೆ ಹಾಕಿದ್ರಾಯ್ತು ಅಂತ ಅನಿಸುತ್ತೆ. ಬಟ್ ಹಾಕಿದ ಮೇಲೆ ನಾವು ಕಂಪ್ಲೀಟ್ ಆದಮೇಲೆ ನೋಡ್ತೀವಲ್ವ, ಆವಾಗ ಆ ಡಿಸೈನ್ದು ಲುಕ್ ಅನ್ನೋದು ಕಾಣಿಸುತ್ತೆ. ಸೊ ಈ ಡಿಸೈನ್ ನನಗಂದ್ರೆ ತುಂಬಾ ಇಷ್ಟ ಆಯಿತು. ಸೊ ನಿಮಗೂ ಕೂಡ ಇಷ್ಟ ಆಗಿದೆನಾ ಏನಿಲ್ವಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಈ ಡಿಸೈನ್ ಇಷ್ಟಪಟ್ಟಿದ್ದರೆ, ಇದು ಹಾಕೋದು ಗೊತ್ತಾಗ್ತಾ ಇಲ್ಲ ಅಂತಂದರೆ ಕಮೆಂಟ್ ಮಾಡಿ, ಇದನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ಕೂಡ ಫುಲ್ ಡೀಟೇಲ್ಸ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವು ಕೂಡ ಯಾವುದಾದ್ರೂ ಒಂದು ಸೀರೆಗೆ ಟ್ರೈ ಮಾಡಿ, ಅದಾದಮೇಲೆ ಕಾಸ್ಟ್ಲಿ ಸೀರೆಗೆ ನೀವು ಟ್ರೈ ಮಾಡ್ಬೋದು. ತುಂಬ ಈಸಿ ಆಗಿದೆ. ಅದರಲ್ಲೂ ಕೂಡ ನೋಡಿದ್ರೆ ಈಸಿ ಅನಿಸುತ್ತಲ್ವ, ಟ್ರಿಕ್ ಮೇಲೆ ಹಾಕಿದ್ರೆ ತುಂಬ ಈಸಿಯಾಗಿ ಬರುತ್ತೆ. ಸೊ ಫೈನಲ್ ಆಗಿ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಸ್ಯಾರಿ ಅನ್ನೋದು ಕಾಣಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.